Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಆಂಟಿ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಿಪ್ರೇಷನ್ ಇರುತ್ತೆ ಮತ್ತು ಬರೀ ಅಷ್ಟೇ ವ್ಲಾಗ್ ಇರುತ್ತೆ, ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ ಇದು. ನಾವು ಹಿಂದಿನ ದಿವಸ ಥರ್ಸ್ಡೇ ಅನಿಸುತ್ತೆ, ದಿಹಾನ್ಗೆ ಹೇರ್ ಕಟ್ ಮತ್ತು ನಂದು ಐಬ್ರೋಸ್ ಎಲ್ಲ ಇತ್ತು, ಅದಕ್ಕೆ ಸ್ಪಿನ್ನಿಗೆ ಬಂದಿದ್ವಿ. ನಕ್ಷಿತದೇನು ಅಷ್ಟು ಹೇರ್ ಗ್ರೋತ್ ಆಗಿರಲಿಲ್ಲ, ನಮ್ಮ ದಿಹಾನ್ದಂತೂ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಫುಲ್ಲು ಶಾರ್ಟ್ ಮಾಡಿಸ್ಕೊಂಡ್ವಿ. ಫುಲ್ಲು ಶಾರ್ಟ್ ಹೇರ್ ಕಟ್ ಮಾಡಿ ಇವಾಗ ಸ್ಕೂಲ್ಗೆ ನೆಕ್ಸ್ಟ್ ಮಂತ್ ಅಷ್ಟೊತ್ತಿಗೆ ಸ್ವಲ್ಪ ಸ್ಲೋ ಆಗಿ ಬೆಳೀಲಿ ಅಂದ್ಬಿಟ್ಟು. ಅದಾದಮೇಲೆ ನಾವು ಇದು ತಿರ್ಗಾ ಥರ್ಸ್ಡೇ ಈವ್ನಿಂಗು ಪಾಸ್ತಾ ಸ್ಟ್ರೀಟ್ಗೆ ಹೋಗಿದ್ವಿ ಪಾಸ್ತಾ ತಿನ್ನೋದಕ್ಕೆ. ಇಲ್ಲಿ ನಾನೇನು ಅಂದ್ಕೊಂಡಿದ್ದೆ ಫಸ್ಟ್ ಇವರು ಹೇಳಿದಾಗ, ನಾನು ನಾರ್ಮಲ್ ಒಂದು ಚಿಕ್ಕದು ಏನಾದರೂ ಒಂದಿರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಇದು ಹೋದ್ಮೇಲೆ ಗೊತ್ತಾಯಿತು ಆ್ಯಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂಥರ ಹೇಗೆ ಅಂತಂದರೆ ನಾರ್ಮಲ್ ರೆಸ್ಟೋರೆಂಟ್ಗಿಂತ ಒಂಥರ ಚೆನ್ನಾಗೇ ಅನ್ನಿಸ್ತು. ಓನ್ಲಿ ಇಲ್ಲಿ ಪಾಸ್ತಾ ಮತ್ತು ಜಾಸ್ತಿ ಬೇರೆ ಥರ ಐಟಮ್ಸ್ ಏನೇ ಇತ್ತು, ಗಾರ್ಲಿಕ್ ಬ್ರೆಡ್ಸು ಅಂಥದ್ದು. ಚಿಕನಲ್ಲಿ ನಮಗೆ ಅಟ್ರ್ಯಾಕ್ಟ್ ಆಗ್ತಾಯಿತ್ತು, ಬಟ್ ನಾವು ತಿನ್ನೋಂಗಿಲ್ಲ ಕಾರ್ತಿಕ್ ಸೋಮವಾರ ಅಂತ ಬರೀ ವೆಜ್ಜಲ್ಲೇ ಒಂದು ಸ್ಪಿನಾಚ್ ಪಾಸ್ತಾ ಒಂದು ತೊಗೊಂಡಿದ್ವಿ, ವೈಟ್ ಕ್ರೀಮ್ ಸಾಸು. ಅದಾದಮೇಲೆ ಒಂದು ಗಾರ್ಲಿಕ್ ಸ್ಟಫ್ ಒಂದು ತೊಗೊಂಡಿದ್ವಿ. ಎರಡೂ ಚೆನ್ನಾಗಿತ್ತು. ಇದು ಫುಡ್ ವೈಸು, ಟೇಸ್ಟ್ ವೈಸು ಎಲ್ಲನೂ ಚೆನ್ನಾಗಿತ್ತು, ಕ್ವಾಂಟಿಟಿ ವೈಸು ಎಲ್ಲನೂ ಅಷ್ಟೇ. ಬಟ್ ಪ್ರೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಲೇ ಅನಿಸ್ತು, ಜಾಸ್ತಿ ಎಕ್ಸ್ಪೆನ್ಸಿವ್ ಕಂಪೇರ್ಡ್ ಟು ಒಂದು ಪಾಸ್ತಾನೇ ಒಂದು 695 ಆ ಥರ ಇತ್ತು. ಅದೊಂದು ಸ್ವಲ್ಪ ಜಾಸ್ತಿ ಅನಿಸ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಟ್ರೈ ಮಾಡಬೇಕು ಅಂತಂದಾಗ ಬೇರೆ ಥರದ್ದು ಇಲ್ಲಿ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಚೆನ್ನಾಗಿ ಅನ್ನಿಸ್ತು. ಇದು ಗಾರ್ಲಿಕ್ ಬ್ರೆಡ್ ಥರ, ಇದನ್ನು ಅಷ್ಟೇ, ಇದು ಚೆನ್ನಾಗಿ ಅನ್ನಿಸ್ತು. ಸಖತ್ ಸ್ಪೈಸಿ ಇತ್ತು ಇದು. ಆಮೇಲೆ ಒಂದು ಕೋಕ್ ತೊಗೊಂಡಿದ್ವಿ. ತೊಗೊಂಡು ಅದಾದಮೇಲೆ ನೆಕ್ಸ್ಟ್ ಡೇ ದಿಹಾನ್ ಸ್ಕೂಲಿಂದ ಬಂದಮೇಲೆ ಇಂಚರ ಬಂದು ಕರ್ಕೊಂಡು ಹೋದ್ಲು ನಕ್ಷತ್ರ ಮತ್ತು ದಿಹಾನ್ನ. ಅವ್ರಿನ್ನ 3 ಡೇಸ್ ಮಮ್ಮಿ ಮನೇಲಿ ಇರ್ತಾರೆ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ಆಂಟಿ ಮನೇಲಿ ಫಂಕ್ಷನ್ ಇರೋದು ಸಂಡೇ. ಸೊ ನಾನು ಸ್ಯಾಟರ್ಡೇ ಮಧ್ಯಾಹ್ನ ಬಂದೆ. ಇಲ್ಲಿ ತೋಮಲೆಲ್ಲ ಹಾಕೋದಕ್ಕೆ, ಡೆಕೋರೇಟ್ ಎಲ್ಲ ಮಾಡೋದಕ್ಕೆ ಬಂದಿದ್ದರು. ನಾನು ಆಂಟಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದೆ. Previous Day ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತಲ್ಲ, ಹೂವದ್ದು ಡೆಕೋರೇಷನ್ನು ಮತ್ತು ಪ್ರತಿಯೊಂದೂ ಏನಾದರೂ ಒಂದೊಂದು ಇದ್ದೇ ಇರುತ್ತೆ. ಫಂಕ್ಷನ್ ಅಂತ ಅಂದಮೇಲೆ ಮನೆ ತುಂಬ ಅದು ಇದು ಕೆಲಸ ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಆಂಟಿಗೆಲ್ಲ ಹೆಲ್ಪ್ ಮಾಡಿಕೊಂಡು ನಾನು ಇದೆಲ್ಲ ದೀಪಕ್ಕೆ ಎಲ್ಲ ಡೆಕೋರೇಟ್ ಮಾಡೋದು, ಹೂವು ಎಲ್ಲ ಹಾಕೋದೆಲ್ಲ ಹಿಂದಿನ ದಿವಸನೇ ಮಾಡ್ಕೊಂಡ್ವಿ. ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಅಂದಾಗ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ತಾರೆ. ಬೆಳಿಗ್ಗೆ ತಿರ್ಗಾ ಹೂವು ಹಾಕೋದು ಅದೆಲ್ಲ ತಿರ್ಗಾ ಆಗಲ್ಲ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದು ಏನಿದ್ರು ಪೂಜೆ ಮಾಡ್ಕೊಳ್ಳೋ ಕೆಲಸ ಇರುತ್ತೆ ಅಷ್ಟೇ. ಅಷ್ಟು ಬ್ಯುಸಿ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಹೆಂಗಿದ್ರು 8 ಗಂಟೆ ಆ ಥರದಕ್ಕೆಲ್ಲ ಸ್ಟಾರ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದೊಂದೇ ಒಂದೊಂದೇ ಡೆಕೋರೇಟ್ ಎಲ್ಲ ಮಾಡ್ಕೋತಾ ಇದ್ವಿ. ಇದು ಫುಲ್ ದೊಡ್ಡ ದೀಪ, ಅದಕ್ಕೆ ಒಂದೊಂದು ಸುತ್ತಲೂ ಹೂವು ಇಟ್ಬಿಟ್ಟು ಡೆಕೋರೇಟ್ ಎಲ್ಲ ಮಾಡ್ಕೋತಾ ಇದ್ವಿ.
ನೋಡಿ, ಈ ಥರ ಈ ದೀಪಕ್ಕೆ ಡೆಕೋರೇಟ್ ಮಾಡ್ಕೋತಾ ಇದ್ದಿದ್ದು. ಅದಾದಮೇಲೆ ದೇವ್ರ ಮನೆ ಒಳಗಡೆನೂ ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಅದನ್ನು ಎಲ್ಲ ರೆಡಿ ಮಾಡಬೇಕಾಗಿತ್ತು. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಪ್ರಿಪ್ರೇಷನ್ ವ್ಲಾಗ್ ಆ ಥರ ಒಂದು ವೀಡಿಯೋ. ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಅದು ಒಂದು ನೆಕ್ಸ್ಟ್ ನಾಳೆನೇ ಅಪ್ಲೋಡ್ ಆಗುತ್ತೆ ಅದು. ನಾಳೆ ವ್ಲಾಗಲ್ಲಿ ನಾನು ಫುಲ್ಲು ಡೀಟೇಲ್ ಆಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ ಬರುತ್ತೆ ಅದು. ಮತ್ತು ತಾಂಬೂಲ ಎಲ್ಲ ಹಾಕೋದು ಅದು ಈಚೆನೂ ಆಂಟಿ ಅವ್ರ ಕಸಿನ್ಸ್ ಅವರೆಲ್ಲನೂ ಹಾಕ್ತಾಯಿದ್ರು. ಮತ್ತು ಹೂವನೂ ಅಷ್ಟೇ ಡೆಕೋರೇಷನ್ಗೆ ಸೈಡಲ್ಲಿ ಇಡೋದಕ್ಕೆ ಅದಕ್ಕೆಲ್ಲನೂ ಇದು ಶಾವಂತಿಗೆ ಹೂವು ಬರುತ್ತಲ್ಲ, ಅದು ಅದ್ರೊಳಗಡೆ ನೀರು ಹಾಕ್ಬಿಟ್ಟು ಇಟ್ಟಿದ್ರು. ಹೂವು ಅಂತೂ ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿತ್ತು, ಎಲ್ಲ ರಿಯಲ್ ಹೂವನ ಏನು ಅಂತೆಲ್ಲ ಕೇಳ್ತಾಯಿದ್ರು. ಇದು ಹಿಂದೆಗಡೆ ಬ್ಯಾಕ್ ಡ್ರಾಪ್ ದೇವ್ರನ್ನ ಇಡೋದಕ್ಕೆ. ಆಮೇಲೆ ಪುರೋಹಿತರು ಬಂದರು, ನೈಟ್ 7:30 ಏನೋ ಆಗಿತ್ತು. ಅಷ್ಟೊತ್ತಿಗೆ ಅವರು ಎಲ್ಲ ಇದೆಲ್ಲ ತೊಗೊಂಬಂದಿದ್ದವರು. ಆಮೇಲೆ ದೀಪ ಎಲ್ಲ ಆವಾಗ ಇಟ್ಟು ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಸೊ ದೀಪಕ್ಕೂ ಎಲ್ಲ ರೆಡಿ ಮಾಡಿ ನಾನು ಇನ್ನೇನು 8:30 9 o'clock ಆಗಿತ್ತು. ತಿರ್ಗಾ ಬೆಳಗ್ಗೆನೇ ಎದ್ದು ಬರಬೇಕಾಗಿತ್ತು. ಅದು ಕಂಟಿನ್ಯೂಷನ್ ವ್ಲಾಗಲ್ಲಿ ನೀವು ನೋಡ್ಬೋದು. ಜಸ್ಟ್ ಇದೊಂದು ಅಪ್ಡೇಟ್ ವ್ಲಾಗ್ ಆಗಿರುತ್ತೆ, ಸ್ಮಾಲ್. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ವ್ಲಾಗು ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಮಿಸ್ ಮಾಡ್ದಿರ ನೋಡಿ. ಇದೊಂದು ಚಿಕ್ಕ update vlog. Thank you for watching. Bye.